TV24 Kannada ನ್ಯೂಸ್ಗೆ ಸ್ವಾಗತ. ಇಂಧನ ಇಲಾಖೆ ಸಚಿವ ಜಾರ್ಜ್ ಅವರೇ ಮಳೆಗಾಲದಲ್ಲಿ ಕಣಕುಂಬಿ ಭಾಗಕ್ಕೆ ವಿದ್ಯುತ್ ಸಂಪರ್ಕವೇ ಮರೀಚಿಕೆ ನೋಡ್ರಿ. Belagavi ಜಿಲ್ಲೆಯ ಖಾನಾಪುರ ತಾಲೂಕಿನ ಮಲಪ್ರಭಾ ನದಿಯ ಉಗಮ ಸ್ಥಳ ಕಣಕುಂಬಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಣಕುಂಬಿ, ಚಿಗಳೆ, ಬೇಟಣಿ, ಪಾರವಾಡ, ಚಿಗಳೆ, ಮಾನ, ಹುಲುಂಡ, ಚೋರ್ಲಾ ಸೇರಿ ಹಲವಾರು ಅರಣ್ಯ ಪ್ರದೇಶದ ಗ್ರಾಮದಲ್ಲಿ ಪ್ರತಿ ವರ್ಷ ಮಳೆಗಾಲದ ಸಂದರ್ಭದಲ್ಲಿ ವಿದ್ಯುತ್ ಕಂಬಗಳ ಮೇಲೆ ಹೆಚ್ಚಾಗಿ ಮರಗಳು, ವಿದ್ಯುತ್ ತಂತಿಗಳು ಕಟ್ಟಾಗಿ ವಾರಗಳ ಗಟ್ಟಲೆ ವಿದ್ಯುತ್ ಸಂಪರ್ಕವೇ ಇರೋದಿಲ್ಲ. ಇನ್ನು ಇವುಗಳನ್ನು ದುರಸ್ತಿ ಮಾಡಿ ತುರ್ತಾಗಿ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಇಂಧನ ಇಲಾಖೆಯ ಪವರ್ ಮೆನ್ಗಳ ಕೊರತೆ ಇರುತ್ತೆ. ಇದರಿಂದ ಪ್ರತಿ ವರ್ಷವೂ ಕೂಡ ಈ ಸಮಸ್ಯೆ ಜ್ವಲಂತ ಸಮಸ್ಯೆಯಾಗಿ ಮಾರ್ಪಟ್ಟಿದೆ. ಆದ್ದರಿಂದ ಮೊನ್ನೆ ಕಣಕುಂಬಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು ಒಟ್ಟಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಮಾಡಿ ಈ ಸಮಸ್ಯೆ ಬಗ್ಗೆ ಹೇಳಿಕೊಂಡಿದ್ದಾರೆ. ಸದರಿ ಈ ವಿಷಯದ ಬಗ್ಗೆ ಸಮಗ್ರವಾಗಿ ವರದಿ ಮಾಡಿ ಹೆಸ್ಕಾಂ Belagavi ಗ್ರಾಮೀಣ ವಿಭಾಗದ ಕಾರ್ಯನಿರ್ವಾಹಕ ಅಭಿಯಂತರರು ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಸಂಗ್ರಹಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಅತ್ಯಂತ ದೊಡ್ಡ ಒಂದ್ ರೀತಿ ಗಡಿ, Karnataka ರಾಜ್ಯದ ಕೊನೆ ಗಡಿ ಗ್ರಾಮ ಪಂಚಾಯತಿ ಅಂತಾನೆ ಹೇಳ್ಬೋದು ಕಣಕುಂಬಿ. ಈ ಕಣಕುಂಬಲ್ಲಿ ವಿಶೇಷವಾಗಿ ಕೊನೆ ಒಂದು ಗಡಿ ಗ್ರಾಮ ಪಂಚಾಯತಿ ಇದೆ. ಬಹುಶಃ ಮತ್ತೆ ಭಾಗಶಃ ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಆಡಳಿತಕ್ಕೆ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಮತ್ತೆ ಜಿಲ್ಲಾಡಳಿತ ಸರಿಯಾಗಿ, ಅಧಿಕಾರಿಗಳು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ವೇನೋ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತಂದ್ರೆ ಅಲ್ಲಿ ಆ ವ್ಯಾಪ್ತಿಲಿ ಕಣಕುಂಬಿ, ಚಿಗುಳೆ ಮತ್ತೆ ಬೇಟ್ನಿ, ಪರ್ವಾಡ, ಚಿಕ್ಲೆ, ಮಾನ, ಉಳುಂದ, ಚೋರ್ಲಾ ಹೀಗೆ ಹಲವಾರು ಗ್ರಾಮಗಳು ಬರ್ತವೆ. ಆದ್ರೆ ಮಳೆಗಾಲ ಬಂತಂದ್ರೆ ಸಾಕು, ವಿಶೇಷವಾಗಿ ಅಲ್ಲಿ ವಿದ್ಯುತ್ ಸಂಪರ್ಕನೇ ಇರಲ್ಲ. ವಿಶೇಷವಾಗಿ ಮೊದಲೇ ಕಾಡು ಪ್ರದೇಶದ ಒಂದ್ ರೀತಿ ಅರಣ್ಯ ಪ್ರದೇಶದ ವ್ಯಾಪ್ತಿ ಸರಿಯಾಗಿ ಕೊಡೋದಿಲ್ಲ. ಅಟ್ಲೀಸ್ಟ್ ಸರ್ಕಾರ ಪರ್ಯಾಯ ವ್ಯವಸ್ಥೆನೂ ಮಾಡಿಲ್ಲ. ಇಂತಹ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಇರ್ತಾರೆ, ಮತ್ತೆ ಸಾಕಷ್ಟು ಪಾಪ ಮಹಿಳಾ ಹೆಣ್ಮಕ್ಳುಗಳಿರ್ತಾರೆ, ಮತ್ತೆ ಸಾಕಷ್ಟು ಕುಟುಂಬಗಳಿರ್ತವೆ. ಇಂತಹ ಸಂದರ್ಭದಲ್ಲಿ ಯಾವ ರೀತಿ ಜನಜೀವನ ವ್ಯವಸ್ಥೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಸಾಕಷ್ಟು ಸರ್ಕಾರಗಳು ಬಂದೋಗಿದ್ದಾವೆ, ಮತ್ತೆ ಜನಪ್ರತಿನಿಧಿಗಳು ಬಂದೋಗಿದ್ದಾರೆ. ಬರೀ ಎಲೆಕ್ಷನ್ ಟೈಮ್ ಮಾತ್ರ ವೋಟ್ ಕೇಳಕ್ ಬರ್ತಾರೆ, ಪರಂತು ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ ಅವ್ರಿಗೆ ಈ ಸಮಸ್ಯೆ ಬಗೆಹರಿಸಿಲ್ಲ. ಬಹುಶಃ ಇದು ಜ್ವಲಂತ ಸಮಸ್ಯೆ. ಹಾಗಾಗಿ ನೋಡಿ, ಇವರೆಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸು, ಗ್ರಾಮ ಪಂಚಾಯತಿ ಮೆಂಬರ್ಸ್ ಆದೇಶ ಮಾಡಿದ್ರೆ ಬಂದ್ಬಿಟ್ಟು ಕೆಲಸ ಆಗ್ಬೇಕು. ಬಹುಶಃ ಇವರೇ ಇಲ್ಲಿ DC ಆಫೀಸಾಗಿ ಅಲಿತಾವ್ರೆ. ಇದು ಪರಿಸ್ಥಿತಿ. ಹಾಗಾಗಿ ಜನಗಳು ಪಾಪ ಏನ್ ಮಾಡ್ಬೇಕು ಅವ್ರ ತಾನೇ? ಜನಗಳು ನಮ್ ಸಮಸ್ಯೆ ಬಗೆಹರಿಸಿ ಅಂತ ಗ್ರಾಮ ಪಂಚಾಯತಿ ಮೆಂಬರ್ ಕೇಳ್ತಾರೆ, ಆಯ್ತಾ? ಗ್ರಾಮ ಪಂಚಾಯತಿ ಮೆಂಬರ್ಗಳಾರು ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಪಾಪ ಇಲ್ಲಿ ಬಂದವ್ರೆ. ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಆ ವಿದ್ಯುತ್ ಇಲಾಖೆ ಅಧಿಕಾರಿಗಳು, ಮಾನ್ಯ, ನಾನು ಇವತ್ತು ಕೇಳಕ್ ಬಯಸ್ತೀನಿ, ಕೆ ಕೆ ಜಾರ್ಜ್ ಸಾಹೇಬ್ರೆ, ನೀವು ಗೃಹ ಭಾಗ್ಯ ಏನು ಗೃಹ ಶಕ್ತಿ ಕೊಟ್ರಿ, ಎಲ್ಲದೂ ಕೊಟ್ರಿ, ಆದ್ರೆ ನೋಡ್ರಿ ಸ್ವಾಮಿ, ಇಲ್ಲಿ ಇನ್ನ ಮನೆ ಮನೆಗೆ ಕರೆಂಟೇ ತಲುಪ್ತಾ ಇಲ್ವಲ್ಲ, ಆಯ್ತಾ? ಏನಿದು ವ್ಯವಸ್ಥೆ? ಹಾಗಾಗಿ ಮೊದ್ಲು ಸಮರ್ಪಕವಾಗಿ ವಿದ್ಯುತ್ ಸಂಪರ್ಕನ ಸಮರ್ಪಕವಾಗಿ ಕಲ್ಸಿ, ಅದೇ ಒಂದು ದೊಡ್ಡ ಇದಾಗ್ತೈತೆ. ಹಾಗಾಗಿ ದಯವಿಟ್ಟು ನಾನು ಸಹ ಟ್ವೀಟ್ ಮಾಡ್ತಾ ಇದ್ದೀನಿ ಒಬ್ಬ ಪತ್ರಕರ್ತನಾಗಿ. ದಯವಿಟ್ಟು ಇಲ್ಲೆಲ್ಲ ನನ್ನ ಸಹೋದರಿಯರು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಬಂದಿದ್ದಾರೆ, ಸಹೋದರರು ಬಂದಿದ್ದಾರೆ, ಅವರೆಲ್ಲ ಪರವಾಗಿ ನಮ್ಮ ಕಣ್ಕುಂಬಿಗೆ ಅಗತ್ಯ ಮೂಲಭೂತ ಸೌಕರ್ಯ ಕೊಡಬೇಕು, ವಿಶೇಷವಾಗಿ ವಿದ್ಯುತ್ ಸೌಲಭ್ಯ ಕೊಡಬೇಕು ಅಂತ ಹೇಳ್ಬಿಟ್ಟು ಸಂದರ್ಭದಲ್ಲಿ ನಾನು ಸಹ ಆಗ್ರಹ ಮಾಡ್ತೀನಿ. ನಮಸ್ಕಾರ.
ಈಗ ಅದಕ್ಕೆ ಏನು ಅಭಿಪ್ರಾಯ ತಾವು ವ್ಯಕ್ತಪಡಿಸ್ತೀರಾ ಸರ್? ಈಗ
ಇಲ್ಲ ಇಲ್ಲ, ಈಗ ಎಲ್ಲಿ ನಮ್ಮ ಸ್ಟಾಫ್ ಅನುಕೂಲ ಇದೆ ಅಲ್ಲಿಗೆ ಡೆಪ್ಯೂಟ್ ಮಾಡಿದ್ದೀವಿ ಸರ್. ಡೆಪ್ಯೂಟ್ ಮಾಡಿ ಈಗ ಕರೆಕ್ಷನ್ ಮಾಡಿದ್ದೀವಿ.
ಹಾಂ ಹಾಂ
ಅದು ಎಲ್ಲಿ ಪ್ರಾಬ್ಲಮ್ ಇದೆಯಲ್ಲ ಅದು ಒಂದೇ ಒಂದೇ ಸಲಕ್ಕೆ ಎಂಟೈರ್ ಖಾನಾಪುರ ತಾಲೂಕಿನಲ್ಲಿ ಪ್ರಾಬ್ಲಮ್ ಆಯಿತು, ಹಾಗಾಗಿ ಡಿಲೇ ಆಯಿತು.
ಹಾಂ ಹಾಂ
ಮತ್ತು ಅದು ಏನಾಯಿತು, ಕರೆಕ್ಷನ್ ಮಾಡಿ ನಾವು ಸರಿ ಆಯಿತು ಅಂತ ಬರೋ ಅಷ್ಟೊತ್ತಲ್ಲೇ ಮತ್ತೆ ಮಳೆ ಬಂದು ಮತ್ತೆ ರಿಪೀಟ್ ಆಗ್ತಾ ಇದೆ.
ಹಾಂ
ಅದಕ್ಕೆ 24x7 ಇರಬೇಕಾಗ್ತದೆ ನಮ್ಮ ಜನ ಅಲ್ಲಿ.
ಸರ್, ಈಗ ಏನು ಗೊತ್ತಾ, ಖಾನಾಪುರ ತಾಲೂಕಿನ ಕಣಕುಂಬಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರ ಮನೆ ಬಂದಿದ್ರು.
ಅದೇ ಅದೇ ಸರ್, ನನಗೂ ನಮ್ಮ ಆಫೀಸ್ಗೂ ಬಂದಿದ್ದರು. ನಮ್ಮ AW ಅಲ್ಲಿ ಖಾನಾಪುರ AW ಕಲ್ಪನಾ ತಿರುವೀರ್ ಅಂತ ಇದ್ದಾರೆ ಅಲ್ಲ, ಅವ್ರ ಆಫೀಸ್ಗೂ ಅಪ್ರೋಚ್ ಆಗಿದ್ರು ಅವ್ರು ಎಲ್ಲರೂ.
ಹಾಂ, ಹಾಗಾಗಿ ದಯವಿಟ್ಟು ನೋಡಿ ಸರ್, ಮಳೆಗಾಲದಲ್ಲಿ ತುಂಬಾ ಮೇಜರ್ ಸಮಸ್ಯೆ ಆ ಕಡೆ ಭಾಗದ್ದು ಪಾಪ ಮಕ್ಳುಗಳ ಪರಿಸ್ಥಿತಿ ಹೆಂಗೆ?
ಹಾಗಾಗಿ ಅದು ಇಲ್ಲ ಸರ್, ಅದು ನಾವು ಗಮನಕ್ಕೆ ತಂದೀವಿ ಸರ್. ಅದು ಪೇಪರಲ್ಲೂ ಬಂತು, ಸೋಷಿಯಲ್ ಮೀಡ್ಯಾದಲ್ಲೂ ಬಂತು, ಎಲ್ಲ ನಮ್ಮ ಹೈಯರ್ ಆಫೀಸರ್ಸ್ ಗಮನಕ್ಕೂ ಬಂದಿದೆ.
ಹಾಂ ಸರ್. ಹಾಂ
ಅಲ್ಲೇ ಮೆನ್ ಬೇಸಿಕಲಿ ನಮ್ಮದು ಮೆನ್ ಶಾರ್ಟ್ ಇರೋದ್ರಿಂದ ನಾವು ನಮ್ಮ ರೆಗ್ಯುಲರ್ ಎಂಪ್ಲಾಯೀಸು ಶಾರ್ಟ್ ಇದ್ದಾರೆ ಸರ್, ಅಲ್ಲಿ ರಿಕ್ರೂಟ್ಮೆಂಟ್ ಆಗಿಲ್ಲ.
ಹಾಂ
ಅದಕ್ಕೆ ಅವ್ರದ್ದು ಔಟ್ಸೋರ್ಸ್ ಡೈಲಿ ವೇಜಸ್ ಮೇಲೆ ತೊಗೊಳ್ಳೋಕ್ಕೆ ಅಪ್ರೂವ್ ಬರ್ದೀವಿ ಸರ್.
ಹಾಂ ಹಾಂ ಹಾಂ
ಈಗ ಅದನ್ನೇ ಫಾಲೋಅಪ್ ಮಾಡ್ತಾ ಇದ್ದೀನಿ, ಕೊಡಿಸ್ತೀನಿ ಅಂದಾರೆ ಸರ್.
ಹಾಂ
ಈಗ ಮಂಡೇ ಟ್ಯೂಸ್ಡೇ ಅದನ್ನ ಫಾಲೋಅಪ್ ಮಾಡಿ ಅದು ಈಚ್ ಸೆಕ್ಷನ್ 30 ಜನ ಕೇಳಿದ್ದೀನಿ, 5 ಸೆಕ್ಷನ್ನಿಗೆ 5-5 ಜನ ನಾವು ಎಕ್ಸ್ಟ್ರಾ ಈಗ ಮಳೆಗಾಲಕ್ಕೆ ಸಂಬಂಧ ಅಂತಲೇ ತೊಗೋತಾ ಇದ್ದೀವಿ ಸರ್.
ಹಾಂ ಸರ್. ಹಂಗಲ್ಲ ಸರ್, ಮಳೆಗಾಲದಲ್ಲಿ ತುಂಬಾ ಜ್ವಲಂತ ಸಮಸ್ಯೆ ಆಗಿದೆ ಅಂತೆ.
ಹಾಂ,
ಕಳೆದ 5 ವರ್ಷಗಳಿಂದ ಸಿಬ್ಬಂದಿಗಳಿಲ್ಲ ಅಂದ್ರೆ ತಾವು ಬಗೆಹರಿಸ್ಬೋದಲ್ಲ ಸರ್, ತಾವು ಡಬಲ್ ಅವರು.
ಇಲ್ಲ ಸರ್, ಅದು ಏನಿದೆ ಅಲ್ಲ, ಮರ ಅಲ್ಲ ಸರ್, ಮರ ಕಡಿಯೋದೇ, ಮರ ಬೀಳ್ತದಲ್ಲ, ಆ ಮರ ಕಡಿಲಿಕ್ಕೆ ನಮಗೆ ಒಂದೊಂದು ದಿವಸ ಆಗ್ತಾ ಇದೆ.
ಹಾಂ ಹಾಂ ಸರ್, ಅದೆಲ್ಲ ಓಕೆ, ಮರ ಕಡಿಯೋದು ಒಂದು ಅಟ್ಲೀಸ್ಟ್ ನೆಲ ಹಾಸು ಕೇಬಲ್ ಆದ್ರು ಮಾಡ್ಬೋದಲ್ಲ ಸರ್ ಮಳೆಗಾಲದ ಸಂದರ್ಭದಲ್ಲಿ, ಏನೋ ಪರ್ಯಾಯ ವ್ಯವಸ್ಥೆ.
ಈಗ ಮರ ಕಡಿಬೇಕಲ್ಲ ಸರ್, ಮರ ತೆರವುಗೊಳಿಸ್ಬೇಕು ಸರ್. ಅದು ಇಲ್ಲ ಸರ್, ಅದು ಏನಿದೆ ಅದು ನಮ್ಮ ಕೈಯಲ್ಲಿ ಇಲ್ಲ ಸರ್ ಅದು.
ಹಾಂ ಹಾಂ
ಯಾಕಂದರೆ ಅದು ಫಾರೆಸ್ಟಲ್ಲಿ ಬರೋದ್ರಿಂದ ಅಲ್ಲಿ ಅವರು ಲೈನೇ ತೆಗೀರಿ ಅಂತಾರೆ ಅವರು ಫಾರೆಸ್ಟ್ನವ್ರು.
ಹಾಂ ಆಯ್ತು ಸರ್, ಒಂದು ವಾರಗಟ್ಟಲೆ ಕರೆಂಟ್ ಹೋಗ್ಬಿಟ್ರೆ ಯಾವ ರೀತಿ ಹೇಳಿ ಸರ್ ತಾವೇ ಸರ್?
ಈಗ ಇರೋ ಅಲ್ಲ, ಈಗ ಎಷ್ಟೋ 30, 40, 40, 50, 50 ವರ್ಷದಿಂದ ಇರ್ತಕ್ಕಂಥ ಕರೆಂಟ ಅದೆಲ್ಲ ರಿಸರ್ವ್ ಫಾರೆಸ್ಟ್ನಲ್ಲಿದೆ, ನೀವು ಲೈನೇ ಹಾಕ್ಬೇಡ್ರಿ ಅಂತಾರೆ ಅವರು.
ಹಾಂ ಸರ್, ಆಯ್ತು ಸರ್, ಓಕೆ. ಇದಕ್ಕೆ ಏನಾದ್ರು ಒಂದು ಪರ್ಯಾಯ ವ್ಯವಸ್ಥೆ ಮಾಡಬೇಕಲ್ಲ ಸರ್ ಈಗ.
ಡಿಗ್ಗಿಂಗ್ ಆ್ಯಂಡ್ ಹಾಂ, ಅದು ಆಗ್ತಿಲ್ಲ. ನಾವು ವಿದ್ಯುತ್
ಸರ್, ಈಗ
ಈಗ ಕಾರಿಡಾರ್ ಏನಿದೆ ನಮ್ಮದು, ಆ ಕಾರಿಡಾರ್ನಲ್ಲೇ ನಾವು ಮೇಂಟೈನ್ ಮಾಡ್ತಾ ಬಂದಿದ್ದೀವಿ.
ಏನಾದ್ರು ಒಂದು ಪರ್ಯಾಯ ವ್ಯವಸ್ಥೆ ಮಾಡಿ ಸರ್.
ಈಗ ಈ ಮಳೆಗ
ಯಾಕಪ್ಪ ಅಂತಂದ್ರೆ ಪಾಪ ವಿದ್ಯಾರ್ಥಿಗಳ ಪರಿಸ್ಥಿತಿ ಹೆಂಗೆ, ಅಲ್ಲಿ ಜನಜೀವನ ವ್ಯವಸ್ಥೆ ಹೆಂಗೆ?
ಹೌದು ಹೌದು ಸರ್, ಹೌದು. ಅದು ಏನಾಗಿದೆ ಸರ್, ಮಾಡಿದ್ವಿ ನಾವು, ಮಾಡಿಲ್ಲ ಅಂತಲ್ಲ.
ಹಾಂ ಹಾಂ
ಅದು ಏನಾಯಿತು, ಈಗ ನೈಟ್ ಅವರ್ಸ್ದಲ್ಲಿ ಮರ ಅದೆಲ್ಲ ಬಿತ್ತಲ್ಲ, ಅದನ್ನ ತೆಗ್ಸಿದ್ವಿ.
ಹಾಂ ಹಾಂ ಹಾಂ
ತೆಗೆಸಿ ಚಾರ್ಜ್ ಮಾಡಿದ್ವಿ. ಚಾರ್ಜ್ ಮಾಡಿದ ಪುನಃ ಮತ್ತೆ ಸಾಯಂಕಾಲ ಮತ್ತೆ ಒಂದು ಕಂಟಿನ್ಯೂ ಮಳೆ ಬಂದು ಮತ್ತೆ ಮರಗಳೆಲ್ಲ ಬಿದ್ದು ಈ ಥರ ನಮ್ಗೆ 8 ದಿವಸ ಕಂಟಿನ್ಯೂ ಅದೇ ಟೈಪ್ ಪ್ರಾಬ್ಲಮ್ ಆಯ್ತು ಸರ್.
ಹಾಂ. ಈ ವರದಿ ಬಿತ್ತರಾಗಿದ ತಕ್ಷಣ ಏನೇನು ಕ್ರಮ ಕೈಗೊಳ್ತೀರಾ ಹೇಳ್ಬಿಡಿ ಸರ್.
ಈಗಂತೂ ಎಲ್ಲ ರೆಸ್ಟೋರ್ ಮಾಡಿದ್ದೀವಿ ಸರ್.
ಹಾಂ ರೀ.
ಈಗಂತೂ ಅವ್ರಿಗೆ ಈಗೆಲ್ಲ ವಾಪಸ್ಸು ನಾವು ರೆಸ್ಟೋರ್ ಮಾಡಿದ್ದೀವಿ.
ಹಾಂ
ಈಗ ತಿರ್ಗಾ ಆ ಥರ ಆದ ತಕ್ಷಣನೇ ಇಮಿಡಿಯೇಟಾಗಿ ಅಲ್ಲಿ ಹೋಗಿ ಒಂದು ವೆಹಿಕಲ್ ಅದೆಲ್ಲ ಅರೇಂಜ್ ಮಾಡಿದ್ದೀವಿ. ಆ ವೆಹಿಕಲ್ ತೊಗೊಂಡು ಹೋಗಿ ಅದನ್ನು ಮರ ತೆರವುಗೊಳಿಸಿ ಚಾಲೂ ಮಾಡೋ ವ್ಯವಸ್ಥೆ ಮಾಡ್ತೀವಿ.
ಹಾಂ ಸರ್. ಸಿಬ್ಬಂದಿಗಳು ನಿಯೋಜನೆ ಮಾಡ್ತೀರಾ?
ಮಾಡಿದ್ದೀವಿ ಸರ್, ಮಾಡಿದ್ದೀವಿ ಸಿಬ್ಬಂದಿ ಮಾಡಿದ್ದೀವಿ.
ನೋಡಿ ಸರ್, ದಯವಿಟ್ಟು ಪ್ಲೀಸ್ ಸರ್. ಹಾಂ
ಈಗೇನು ಅದು ಆದರೂ ಶಾರ್ಟ್ ಇದೆ ಸರ್, ಭಾಳ ತುಂಬ ದೊಡ್ಡ ಏರಿಯಾ ಸರ್ ಅದು.
ಹಾಂ
ಮತ್ತು ದೂರ ದೂರ ಊರಿದೆ, ಎಲ್ಲ ಇದೆ.
ಹಾಂ.
ಈಗಿರೋ ನಮ್ಮ ಸಿಬ್ಬಂದಿನ ಅದು ಮ್ಯಾಕ್ಸಿಮಮ್ ಎಲ್ಲೇ ಅದು ಆ ಥರ ಆಗ್ತದಲ್ಲ ಅಲ್ಲಿಗೆ ಡೈವರ್ಟ್ ಮಾಡೋಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೀನಿ ಸರ್ AW ಅವ್ರಿಗೆ.
ಇದು ಮೆಮೊರಂಡಮ್ ಬಂದಿದೆಯಾ ಸರ್ ನಿಮಗೆ?
ಇಲ್ಲ ಸರ್, ಎದ್ರದ್ದು ಸರ್ ಹೊಸ
ಇದ್ರದ್ದು ಇವ್ರು ಮೆಮೊರಂಡಮ್ ಕೊಟ್ಟಿದ್ರಲ್ಲ, ಇನ್ನೂ ಬಂದಿಲ್ಲ?
ಬಂದು ಅಲ್ಲ ಸರ್, ಅದು ನಮ್ಮ AW ಅವ್ರ ಹತ್ರ ಇದೆ, ಅಲ್ಲೇ ಅವ್ರು ಬರಿತಾ ಇದಾರೆ.
ದಯವಿಟ್ಟು ನೋಡಿ ಸರ್, ತಾವು ಆದರೆ ಸಾಧ್ಯವಾದರೆ ಖುದ್ದಾಗಿ ಭೇಟಿ ಕೊಡಿ ಸರ್, ದಯವಿಟ್ಟು.
ಅವ್ರು
ತುಂಬ ಮೇಜರ್ ಸಮಸ್ಯೆ ಇದೆ.
ಇಲ್ಲ ಇಲ್ಲ ಹೋಗಿ ಬಂದೆ ಸರ್, ನಾನು ಹೋಗಿ ಬಂದೆ.
ಹಾಂ
ಹೋಗಿ ಆ ಸ್ಟೇಷನ್ಗೆಲ್ಲ ವಿಸಿಟ್ ಮಾಡಿದೆ.
ಹಾಂ
ಸಮಸ್ಯೆ ಏನಂತಂದರೆ ಮೇನ್ ಸಪ್ಲೈನೂ ಪ್ರಾಬ್ಲಮ್ ಆಗ್ತಾಯಿದೆ. ಅದು ಜಂಗಲಲ್ಲಿ ಬಂದಿದೆ ನಮ್ಮದು.
ಹಾಂ ಸರ್.
ಮೇನ್ ಸ್ಟೇಷನಿಗೆ ಬರ್ತಕ್ಕಂಥ ಸಪ್ಲೈನೂ ಜಂಗಲಲ್ಲಿ ಬಂದಿದೆ, ಅದು ಇಂಟ್ರಪ್ಷನ್ ಆಯಿತು.
ಹಾಂ ರೀ.
ಅದನ್ನು ಸರಿ ಮಾಡಿಕೊಂಡು ನಮ್ಮ ಸ್ಟೇಷನ್ ಸರಿ ಮಾಡಿಕೊಂಡು ತಿರ್ಗಾ ವಿಲೇಜ್ ತನಕ ಹೋಗಲಿಕ್ಕೆ ಟೈಮ್ ಹಿಡಿತು ಸರ್ ಅದು.
ಹಾಂ ಸರ್.
ಈಗ ಏನು ಬೀಳೋ ಮರಗಳದಾವು, ಒಣ ಮರಗಳು ಇದ್ವಲ್ಲ ಸರ್, ಅವು ಬಿದ್ದು ಎಲ್ಲ ಇದಾದವು.
ಹಾಂ ಸರ್.
ಈಗ ನನಗೆ ನನ್ನ ಅನ್ಸಿನ ಮಟ್ಟಿಗೆ ಇನ್ನಲ್ಲ ಜೀವಂತ ಇರೋ ಮರಗಳು ಗಟ್ಟಿಯಾಗಿವೆ, ಅವೇನು ಬೀಳೋ ಸಾಧ್ಯತೆ ಕಮ್ಮಿ ಇದೆ. ಬರೀ ಟೊಂಗೆ ರೊಂಬೆ ಅವು ಯಾವ ಥರ ಇರ್ತಾವಲ್ಲ ಅವ್ನ ತೆಗಿಲಿಕ್ಕೆ ನಾವೆಲ್ಲ ಅರೇಂಜ್ ಮಾಡೀವಿ ಸರ್.
ಹಾಂ ಸರ್.
ಈಗ ಮರ ಅದು ಬಿದ್ದರೆ ಅಷ್ಟೇ ಸ್ವಲ್ಪ ನಮಗೆ ಸ್ವಲ್ಪ ಡ್ಯೂರೇಷನ್ ಮಾಡ್ತೀವಿ.
ಹಾಂ ಸರ್.
ಏನು ನಾವು ಇಮಿಡಿಯೇಟ್ ಒಂದು half an hour 1 hour ಅದು 2 ಅವರ್ಸಲ್ಲಿ ಮಾಡೋದು ಒಂದು ಇನ್ನೊಂದು 2-3 ಗಂಟೆ ಲೇಟ್ ಆಗ್ಬೋದು ಸರ್ ಅದು. ಇನ್ನು ನೈಟ್ ಅವರ್ಸಲ್ಲಿ ಮಳೆ ಇಲ್ಲ ಅಂತಂದರೆ ಈಸಿ ಆಗ್ತದೆ ಸರ್ ನಮಗೆ ಅದು.
ಹಾಂ ಸರ್. ಹ್ಞೂ ಸರ್. ಯಾಕೆ ಗೊತ್ತಾ, ಅಲ್ಲಿ ಏನು ಹೇಳ್ತಾರೆ, ಬೋರ್ವೆಲ್ಗಳು ಮಳೆಗಾಲ ಸಂದರ್ಭದಲ್ಲಿ ಬೋರ್ವೆಲ್ಗಳೆಲ್ಲ ಬಂದ ಬಿಡ್ತಾವೆ ಸರ್, ಕುಡಿಯೋಕೆ ನೀರು ಇರಲ್ಲ, ಮಳೆಗಾಲದಲ್ಲಿ ನೀರು ಕುಡಿದ್ಬಿಟ್ಟು ರೋಗಗಳು ಬರ್ತಾವೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅವರು.
ಯಾಕಂದರೆ ಕಂಬ ಹತ್ತಕ್ಕೂ ಆಗಂಗಿಲ್ಲ, ಮರ ಹತ್ತಕ್ಕೆಲ್ಲ ಹಿಂಗಾಗಿದೆ ಸರ್. ಹೌದು ಹೌದು ಸರ್, I can understand. ಇಲ್ಲ ಗೊತ್ತಿದೆ ಸರ್. ಎಂಟೈರ್ ನಮ್ಮ 7 ಜಿಲ್ಲಾದಲ್ಲೇ ಈ ಖಾನಾಪುರಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ ರೀ.
ಖಾನಾಪುರಿಂದ ಹಿಡಿದು ಅದು ನಮ್ಮದು ವೆಸ್ಟರ್ನ್ ಬೆಲ್ಟ್ ಏನಿದೆ, ಇದು ಹೊನ್ನಾವರ ಆಗಲಿ ಸಿರ್ಸಿ ಆಗಲಿ, ಇದೆಲ್ಲ ಇದು ಈ ಜಂಗಲ್ದ ಪ್ರದೇಶ ಏನು ಬರ್ತದೆ ಅಲ್ಲ ಸರ್, ಇದು ನಮ್ಮ ಮರ ಗಿಡಗಳು ಬೀಳೋದು ನಮಗೆ ಸಹಜ ಆಗಿಬಿಟ್ಟಿದೆ ಸರ್ ಅದು.
ಹಾಂ ರೀ. ಹಾಂ ರೀ.
ಅದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸರ್. ಇನ್ನೂ ನಾನು 30 ಜನ ಎಕ್ಸ್ಟ್ರಾ ಕೇಳಿದ್ದೀನಿ, ನಿಮ್ಮ ನೆಕ್ಸ್ಟ್ ವೀಕ್ನಲ್ಲೇ ಅರೇಂಜ್ ಮಾಡಿ ಕೊಡ್ತೀನಿ ಅಂದಾರೆ. ಅದಾದರೆ ನಮ್ಮ ಕಂಟ್ರೋಲ್ಗೆ ಬರ್ತದೆ sir.
Okay sir. Okay sir, ನಿಮ್ಮ ಗುಡ್ ನೇಮ್ ಹೇಳಿ ಸರ್.
Sir
ನಿಮ್ಮ good name sir.
Vinod sir, Vinod Karur, incharge executive engineer sir. Regular executive engineer ಇಲ್ಲ.
ಹಾಂ, ನಿಮ್ಮದು ಆಯ್ತು ಸರ್.
ನಂದು ಬೆಲ್ಗಾಮ್ ಅಷ್ಟೇ, Belgaum rural AW sir ನಾನು, RFD 1 ಅಂತ.
ಹಾಂ ಸರ್, ಹೌದು ಹೌದು. ಅದೇ ಇನ್ಚಾರ್ಜ್ ಪ್ರಭಾರೇ ಡಬಲ್ ಎ.
ಹಾಂ, ಪ್ರಭಾರಿ ಇದ್ದೀನಿ ನಾವು.
ಹಾಂ ಸರ್. ಸರ್, ನಿಮ್ದೊಂದು ಫೋಟೋವನ್ನು ಕಳಿಸ್ಬಿಡಿ, ಕೋಟಿಂಗ್ ನ್ಯೂಸ್ ಹಾಕ್ತಾ ಇದ್ದೀನಿ.
ಇದ್ರೊಟ್ಟಿಗೆ ಅದನ್ನೂ ನೋಡ್ತಾ ಇದ್ದೀನಿ.
ಸರ್.
ನಿಮ್ದೊಂದು ಫೋಟೋವನ್ನು ಕಳಿಸ್ಬಿಡಿ, ಕೋಟಿಗೆ ನ್ಯೂಸ್ ಹಾಕ್ತಾ ಇದ್ದೀನಿ ಸರ್ ಅದಕ್ಕೆ.
ಆಯ್ತು ಸರ್, ಆಯ್ತು ಸರ್, ಅದು ನಾವು ಕೇರ್ ತೊಗೋತೀವಿ ಸರ್.
ಹಾಂ.
ಅವ್ರಿಗೆ ತೊಂದರೆ ಆಗಿದ್ದು ನಮಗೆಲ್ಲ ಗಮನಕ್ಕೆ ಬಂದಿದೆ. ನಾವು ಇಮಿಡಿಯೇಟಾಗಿ ಅದು ಮಾಡಲಿಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ವಿ, ಅವ್ರಿಗೂ ಗೊತ್ತಿದೆ. ಮತ್ತು ಅವರು ತುಂಬ ಒಳ್ಳೆಯ ಜನನೂ ಇದ್ದಾರೆ ಸರ್, ನಮ್ಗೆ ಸಹಕಾರ ಮಾಡ್ತಾ ಇದ್ದಾರೆ.
ಹಾಂ ಸರ್. ಹಾಂ ಸರ್.
ಈಗ ನಮ್ಮ ಸ್ಟಾಫ್ ಕಮ್ಮಿ ಇದ್ದರೂ ಕೂಡ ಪಾಪ ಅವರು ಬಂದು ಮರಗಳು, ದೊಡ್ಡ ದೊಡ್ಡ ಮರಗಳು ಇದಾವೆ ಸರ್, ಅವು ಬೀಳ್ತಾವಲ್ಲ, ಅವ್ನ ತೆಗಿಲಿಕ್ಕೆ ಏನಾಗ್ತದೆ, ನಾವು ಜಂಗಲ್ ಆ ಫಾರೆಸ್ಟ್ ಅವ್ರನ್ನೇ ಡಿಪೆಂಡ್ ಆಗಿ ಈ ಕುತ್ಕೊಂಡ್ರೆ ಆಗಲ್ಲ ಅಂತಂದು ಹೇಳಿ ಪಾಪ ಅವರು ಸುತ್ತಮುತ್ತಲು ನಮ್ಮ ವಿಲೇಜರ್ಸು ಹೆಲ್ಪ್ ಮಾಡ್ತಾ ಇದ್ದಾರೆ ಸರ್ ನಮಗೆ.
ಹಾಂ. ಹಾಂ.
ಅದನ್ನ ತೆರವುಗೊಳಿಸಿ ಮಾಡ್ತಾ ಇದ್ದೇವೆ ಸರ್.
ಓಕೆ ಸರ್, ಓಕೆ ಓಕೆ, ಧನ್ಯವಾದಗಳು ಸರ್.
ಹಾಂ ಸರ್.
ಇನ್ನಾದ್ರೂ ಈ ಭಾಗಕ್ಕೆ ವಿದ್ಯುತ್ ಸೌಲಭ್ಯ ಸಮರ್ಪಕವಾಗಿ ದೊರಕುತ್ತಾ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.